ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಮೊನ್ನೆ ನಾವು ಯುಗಾದಿ ಹಬ್ಬ ಮಾಡ್ದಂಗಿದೆ ನೋಡಿ, ಎಷ್ಟು ಬೇಗ ಮತ್ತೊಂದು ಹೊಸ ಯುಗಾದಿ ಹಬ್ಬ ಬಂತು. ಕಾಲ ನಾವು ಸುಮ್ಮನಿದ್ರೂ ಕಾಲ ಸುಮ್ಮನಿರೋದಿಲ್ಲ, ನಿರಂತರವಾಗಿ ಸಾಗ್ತಾ ಇರುತ್ತೆ. ಆದ್ದರಿಂದ ಕಾಲಕ್ಕೆ ನಾವೆಲ್ಲರೂ ಕೂಡ ಅತ್ಯಂತ ಗೌರವವನ್ನು ನಾವು ಕೊಡಬೇಕು. ನಮ್ಮ ದೇಶ, ನಮ್ಮ ಭಾರತ ದೇಶ ವಿವಿಧ ಸಂಸ್ಕೃತಿಗಳಿಂದ ಕೂಡಿರ್ತಕ್ಕಂತಹ ಒಂದು ಅದ್ಭುತವಾದ ದೇಶ. ನಮ್ಮಲ್ಲಿ ಹಬ್ಬ, ಹರಿದಿನ, ಉತ್ಸವಗಳು ನಮ್ಮ ಭಾರತೀಯ ಜೀವನ ಶೈಲಿನಲ್ಲಿ ಹಾಸುಹೊಕ್ಕಾಗಿ ತುಂಬಿಕೊಂಡಿದೆ. ಬಹುಶಃ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಹಬ್ಬ, ಹರಿದಿನ, ಜಾತ್ರೆಗಳು ಬೇರೆ ಎಲ್ಲೂ ನಡೆಯಲ್ಲ ಅಂತ ಹೇಳ್ಬೋದೇನೋ. ಎಷ್ಟೇ ಹಬ್ಬ ಹರಿದಿನಗಳು ನಮ್ಮ ದೇಶದಲ್ಲಿ ಇದ್ರೂ ಕೂಡ ಒಂದು ಹಬ್ಬಕ್ಕೂ ಮತ್ತೊಂದು ಹಬ್ಬಕ್ಕೂ ಅನೇಕ ವೈವಿಧ್ಯತೆಗಳನ್ನು ನಾವು ನೋಡ್ಬೋದು. ತನ್ನದೇ ಆದ ವಿಶೇಷವಾದ ಸಂಸ್ಕೃತಿ ಮತ್ತು ಕಾರಣಗಳನ್ನು ಕೂಡ ನಾವು ನೋಡ್ಬೋದು. ಆ ಕಾರಣಕ್ಕೋಸ್ಕರನೇ ನೋಡಿ, ನಮ್ಮಲ್ಲಿ ನಮ್ಮ ದೇಶದಲ್ಲಿ ಹಬ್ಬಗಳು ತಮ್ಮದೇ ಆದ ಒಂದು ಅದ್ಭುತವಾದ ಮಹತ್ವವನ್ನು ಪಡ್ಕೊಂಡಿದೆ. ಪಕ್ಷಿಗಳಲ್ಲಿ ನವಿಲು, ಪ್ರಾಣಿಗಳಲ್ಲಿ ಮಾನವ, ಋತುಗಳಲ್ಲಿ ವಸಂತ ಋತು ಹೇಗೆ ಶ್ರೇಷ್ಠ ಇರ್ತದೋ ಹಾಗೆಯೇ ಎಲ್ಲ ಹಬ್ಬಗಳಲ್ಲಿ ನಮ್ಮ ಯುಗಾದಿ ಹಬ್ಬ ಬಹಳ ಶ್ರೇಷ್ಠವಾಗಿದೆ. ಯಾಕೆ ಅಂತಂದರೆ ನಮ್ಮ ಹಿಂದೂಗಳ ದೃಷ್ಟಿನಲ್ಲಿ ವರ್ಷಾರಂಭದ ಪವಿತ್ರ ದಿನದ ಸಂಕೇತ ಇದು. ಇನ್ನು ಈ ಯುಗಾದಿ ಅನ್ನುವ ಶಬ್ದ ಹೇಗೆ ಬಂತು ಅಂತ ನಾವು ನೋಡಿದ್ರೆ, ಸಂಸ್ಕೃತದ ಯುಗ ಮತ್ತು ಆದಿ ಈ ಎರಡು ಪದಗಳಿಂದ ಇದು ಉತ್ಪತ್ತಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬ ಬಂತು ಅಂತ ಹೇಳಿದ್ರೆ ಇನ್ನು ಕೇಳಬೇಕಾ? ನಮ್ಮಲ್ಲೊಂದು ಅದ್ಭುತವಾದ ಹಾಡಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಈ ಹಾಡು ಯಾರಿಗ ತಾನೇ ಗೊತ್ತಿಲ್ಲ ಹೇಳಿ? ಆ ಇದನ್ನ ಕೇಳದೇ ಇರತಕ್ಕಂತಹ ಕನ್ನಡದ ಮನಸ್ಸುಗಳೇ ಇಲ್ಲ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ಹಾಡು ಮನಮುಟ್ಟಿದೆ ಮತ್ತು ಆ ಸಾಹಿತ್ಯನೂ ಕೂಡ ಜನಮಾನಸದ ಮನಸ್ಸಿನಲ್ಲಿ ತುಂಬಿಕೊಂಡಿದೆ. ನಮ್ಮ ಚಾಮರಾಜನಗರದ ಹಳ್ಳಿ ಭಾಷೆಯಲ್ಲಿ ಹೇಳೋದಾದ್ರೆ ಒಂದು ಅದ್ಭುತವಾದ ಗಾದೆ ಇದೆ, ತುಪ್ಪ ಅನ್ನ ಇಲ್ದಿದ್ರೇನ ತೊಪ್ಪ ನೀರಿಗೆ ಬರವಾ ಅಂತ ಹೇಳಿ. ಏನಪ್ಪ ಇದರ ಅರ್ಥ ಅಂತ ಹೇಳಿದ್ರೆ, ಯಾರ್ಯಾರ ಮನೆಯಲ್ಲಿ ಏನೇನು ಅಡುಗೆ ಮಾಡಿದ್ದಾರೆ ಅನ್ನೋದು ಮುಖ್ಯ ಆಗೋದಿಲ್ಲ, ಅದನ್ನು ಯಾರೂ ಗಮನಿಸೋದಿಲ್ಲ. ಆದರೆ ಮನೆ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಮಾವಿನ ತೋರಣವನ್ನು ಕಟ್ಟಿದ್ರೆ ಅದು ನಿಜವಾಗ್ಲೂ ಹಬ್ಬ ಮಾಡ್ದಂಗೆ. ಅಷ್ಟೈಶ್ವರ್ಯಗಳು ಇಲ್ಲದಿದ್ರೂ ಕೂಡ ಊರಿನಲ್ಲಿ ಸಗಣಿ ನೀರಿಗೆ ಬರುವಿಲ್ಲ, ಅದಾದರೂ ಮಾಡಿ ಸಂಭ್ರಮಿಸಿ ಅನ್ನೋ ಅರ್ಥವನ್ನ ಈ ಗಾದೆ ಕೊಡುತ್ತೆ. ಹೊಸ ವರ್ಷದ ಪ್ರಾರಂಭದ ಸಂಕೇತವಾದ ಈ ಯುಗಾದಿ ಹಬ್ಬವನ್ನ ಬಡವ ಬಲ್ಲಿದ ಅನ್ನುವ ಯಾವ ತಾರತಮ್ಯವೂ ಕೂಡ ಇಲ್ಲದೆ ಎಲ್ಲ ಹಿಂದೂಗಳು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ರೈತರು ಹಳ್ಳಿ ಕಡೆ ಎತ್ತುಗಳನ್ನ ಶೃಂಗಾರ ಮಾಡಿ ಆಮೇಲೆ ಅವರು ಹೊನ್ನೇರು ಕಟ್ಟೋದು ಅಥವಾ ಹೊನ್ನಾರು ಕಟ್ಟೋದು ಅಂತ ಹೇಳಿ ಆ ನೇಗಿಲನ್ನು ಹೂಡ್ಕೊಂಡು ಹೊಲದಲ್ಲಿ ಪೂಜೆ ಮಾಡಿ ಆ ಭೂಮಿಗೆ ಮತ್ತು ಬಸವಣ್ಣನಿಗೆ ಇಬ್ಬರಿಗೂ ಕೂಡ ಪೂಜೆ ಮಾಡ್ತಕ್ಕಂತಹ ಒಂದು ಸಂಪ್ರದಾಯವೂ ಕೂಡ ನಮ್ಮಲ್ಲಿದೆ. ಅದಕ್ಕೊಂದು ಜನಪದ ತ್ರಿಪದಿ ಅದ್ಭುತವಾಗಿಯೂ ಇದೆ. ತಾಯಿಗೆ ಶರಣೆಂದೇ ಭೂಮಿ ತಾಯಿಗೆ ಶರಣೆಂದೇ, ಹೊನ್ನಾರೂಡಿ ಉಳುವಾಗ ಶರಣೆಂದೆ, ಕರುಣಿ ಕಲ್ಯಾಣದ ಬಸವಂಗೆ. ಅಂದ್ರೆ ಪ್ರತಿದಿನ ಅನ್ನ ಕೊಡುವ ಭೂಮಿ ತಾಯಿಯನ್ನ ಅವನು ಕೇಳ್ಕೊತಾನೆ ರೈತ, ಅಮ್ಮ ತಾಯಿ, ನನ್ನ ಚೂಪಾದ ನೇಗಲಿನಿಂದ ಪ್ರತಿನಿತ್ಯ ನಿನ್ನ ಒಡಲನ್ನ ಬಗೆದು ನಿನಗೆ ಘಾಸಿಗೊಳಿಸ್ತಾ ಇದ್ದೀನಿ, ನಿನಗೆ ನೋವುಂಟು ಮಾಡ್ತಾ ಇದ್ದೀನಿ, ನನ್ನ ಕ್ಷಮಿಸಮ್ಮ ಅಂತ ಹೇಳಿ ತನ್ನ ಹಣೆಯನ್ನ ಭೂಮಿಗೆ ಒತ್ಕೊಂಡು ಕ್ಷಮೆ ಕೇಳ್ತಾನೆ. ಹಾಗೆ ಬಸವಣ್ಣನ ಆ ತಲೆ ಸವರಿ ಬೆನ್ನು ಸವರಿ ಹೇಳ್ತಾನೆ, ಅಣ್ಣ ಬಸವಣ್ಣ, ನನ್ನ ದುಡಿಮೆಗೋಸ್ಕರ ನಿನ್ನನ್ನು ಎಷ್ಟೋ ಸತಿ ನನ್ನ ಬಾರ್ಕೋಲ್ನಿಂದ ಒಡೆದು ಬಿಟ್ಟಿದ್ದೀನಿ, ಕ್ಷಮಿಸೋ ಬಸವಣ್ಣ ಅಂತ ಹೇಳಿ ಆ ಇಬ್ಬರನ್ನು ಕ್ಷಮೆಯಾಚಿಸಿ ಮತ್ತೆ ಹೊಸದಾಗಿ ಆ ಒಂದು ಭೂಮಿಯನ್ನ ಉಳುಮೆ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಇನ್ನು ಪ್ರಾಕೃತಿಕವಾಗಿ ಹೇಳೋದಾದ್ರೆ ಯುಗಾದಿ ಹಬ್ಬ ಬಂತು ಅಂತ ಹೇಳಿದ್ರೆ ಕೇಳಬೇಕೇ, ನಿಸರ್ಗ ಮೈ ತುಂಬಿಕೊಂಡು ಎಲ್ಲಿ ನೋಡಿದರೆ ಅಲ್ಲಿ ಹಚ್ಚ ಹಸಿರಿನಿಂದ ತುಂಬಿಕೊಂಡಿರ್ತಕ್ಕಂಥದ್ದು. ವನಗಳೆಲ್ಲ ಚಿಗುರಿ ಹೂ ಬಿಟ್ಟು ಉಗಾದಿಯ ಹರ್ಷವನ್ನ ಸ್ವಾಗತ ಮಾಡೋದನ್ನ ನಾವು ನೋಡ್ಬೋದು. ಯಾವ ಮರ ಗಿಡ ಬಳ್ಳಿಗಳನ್ನು ನೋಡಿದ್ರು ಕೂಡ ಹಸಿರಿನಿಂದ ತುಂಬಿಕೊಂಡು ನಳನಳಿಸ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಚೈತ್ರ ಮಾಸದಿಂದ ವಸಂತ ಋತು ಆರಂಭಗೊಂಡು ಎಲ್ಲವನ್ನ ಸ್ವಾಗತ ಮಾಡದಂತೆ ನಮಗೆ ಕಾಣಿಸುತ್ತೆ. ಮಾನವನ ಜೀವನ ಕಷ್ಟ ಸುಖ ನೋವು ನಲಿವುಗಳ ಸಮ್ಮಿಶ್ರಣ ಅಂತಾನೆ ಹೇಳ್ತಾರೆ. ಆದ್ರಿಂದ ಈ ಎರಡನ್ನ ಸಮಚಿತ್ತದಿಂದ ಮತ್ತು ಸಮಾನ ದೃಷ್ಟಿಯಿಂದ ಸವಿಯುವುದನ್ನ ನಾವು ಈ ಯುಗಾದಿ ಹಬ್ಬದಿಂದ ಕಲಿಬಹುದು. ಯಾಕೆಂತಂದ್ರೆ ಇಲ್ಲಿ ಬೇವು ಕಹಿಯ ಸಂಕೇತ, ಬೆಲ್ಲ ಸಿಹಿಯ ಸಂಕೇತ. ಈ ಎರಡರ ಮಿಶ್ರಣವನ್ನ ನಾವು ಸವಿಯೋದ್ರಿಂದ ಬದುಕಿನಲ್ಲಿ ಕಷ್ಟ ಮತ್ತು ಸುಖ ಎರಡನ್ನ ಸಮಾನವಾಗಿ ಸ್ವೀಕಾರ ಮಾಡಬೇಕು ಅನ್ನುವ ದೃಷ್ಟಿಕೋನದಲ್ಲಿ ನಮ್ಮ ಬಾಳನ್ನ ಎದುರಿಸಬೇಕು ಅನ್ನೋ ನೀತಿನೂ ಕೂಡ ಇದರಲ್ಲಿದೆ. ಸಂಸ್ಕೃತ ಶ್ಲೋಕದಲ್ಲಿ ಒಂದು ಒಳ್ಳೆ ಮಾತಿದೆ, ಶತಾಯು ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಳ ಭಕ್ಷಣಂ ಅಂತ ಹೇಳಿ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ, ಯಾರು ಬೇವು ಬೆಲ್ಲವನ್ನ ಹಬ್ಬದ ದಿನ ದೇವರ ಪ್ರಾರ್ಥನೆಯನ್ನ ಮಾಡಿ ಸವಿತಾರೋ ಅವರಿಗೆ ನೂರು ವರ್ಷ ಆಯುಷ್ಯನ್ನು ಬರ್ತದೆ, ಸದೃಢವಾದ ಆರೋಗ್ಯ, ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗ್ತದೆ, ಎಲ್ಲ ಅರಿಷ್ಟಗಳು ಸಂಕಷ್ಟಗಳು ನಿವಾರಣೆಯಾಗಿ ಈ ಬೇವು ಬೆಲ್ಲ ಸೇವನೆ ಮಾಡೋದ್ರಿಂದ ಒಂದು ಹೊಸದಾದ ಜೀವನ ಮತ್ತು ಒಳ್ಳೆಯದಾಗ್ತದೆ ಭವಿಷ್ಯದಲ್ಲಿ ಅನ್ನುವ ಅರ್ಥವನ್ನ ಈ ಶ್ಲೋಕ ಕೊಡುತ್ತೆ. ಮತ್ತೆ ಯುಗಾದಿ ಹಬ್ಬದ ದಿನ ಎಲ್ಲರೂ ತಮ್ಮ ತಮ್ಮ ಇಷ್ಟ ದೇವತೆಗಳನ್ನ ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದು. ಹಾಗೇನೆ ಆ ದಿನ ಆ ಊರಿನಲ್ಲಿ ಎಷ್ಟು ದೇವಾಲಯಗಳಿರ್ತವೋ ಅಲ್ಲಿ ಎಲ್ಲಾ ಕಡೆ ವಿಶೇಷ ಪೂಜೆಗಳನ್ನ ನಾವು ನೋಡ್ಬೋದು. ಇನ್ನು ಕೆಲವು ಊರುಗಳಲ್ಲಿ ಪಂಚಾಂಗ ಶ್ರವಣವನ್ನ ಏರ್ಪಾಟ್ ಮಾಡ್ತಾರೆ. ಅವತ್ತು ಸಂಜೆ ಊರವರೆಲ್ಲ ಸೇರ್ಕೊಂಡು ರಾಶಿ ಫಲಗಳನ್ನ ಅವರು ಕೇಳಿಸ್ಕೊಳ್ತಾರೆ. ಅಂದ್ರೆ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಎಷ್ಟು ಕೊಳಗ ಮಳೆ ಆಗುತ್ತೆ, ಎಷ್ಟು ಕೊಳಗ ಗಾಳಿ ಬೀಸುತ್ತೆ, ಅದೆಲ್ಲ ವಿವರಗಳನ್ನ ಒಂದು ಕಡೆ ಒಂದು ದೇವಸ್ಥಾನದ ಒಂದು ಚಾವಡಿನಲ್ಲಿ ಕೂತ್ಕೊಂಡು ಎಲ್ಲರೂ ಕೇಳಿಸ್ಕೊತಾರೆ. ಈ ಎಲ್ಲವುಗಳ ಮಧ್ಯದಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ನಮ್ಮ ಹಳ್ಳಿ ಕಡೆ ನಡೆಯೋದೇನು ಗೊತ್ತಾ? ಜೂಜಾಟ, ಕಾಸ್ನಾಟ ಅಂತ ನಾವು ಚಿಕ್ಕ ವಯಸ್ಸಿನಲ್ಲಿ ಕರಿತಾ ಇದ್ದೀವಿ. ಅದರಲ್ಲಿ ಕಾಸು ಕಳ್ಕೊಂಡವ್ರ ಪಾಡಂತೂ ಈ ಹಬ್ಬದಲ್ಲಿ ಕೇಳೋದೇ ಬೇಡ ಬಿಡಿ. ಗೆದ್ದವರೇನೋ ಖುಷಿನಲ್ಲಿ ಗುಂಡಿ ಬಿಚ್ಕೊಂಡು ಆರಾಮಾಗಿ ಊರೊಳಗೆ ಓಡಾಡ್ತಿರ್ತಾರೆ. ಪಾಪ ಸೋತವರು ಹ್ಯಾಪ್ ಮೋರೆ ಹಾಕೊಂಡು ಅವತ್ತು ಕಡುಬು ಮಾಡಿರ್ತಾರೆ, ಒಬ್ಬಟ್ಟು ಮಾಡಿರ್ತಾರೆ, ಯಾವುದು ಹೊಟ್ಟೆಗೆ ಸೇರಲ್ಲ. ಯಾಕಂದ್ರೆ ಕಾಸು ಕಳ್ಕೊಂಡ್ಬಿಟ್ಟಿರ್ತಾರಲ್ಲ, ಹಾಗಾಗಿ ಒಬ್ಬಟ್ಟನ್ನು ತಿನ್ನಕ್ಕಾಗದೇನೆ ನಾನು ಸೋತ ಹಣನ ಮತ್ತೆ ಹೆಂಗಪ್ಪ ಗೆಲ್ಲೋದು ಅನ್ನೋ ಚಿಂತೆನಲ್ಲಿ ಮುಳುಗ್ಬಿಟ್ಟಿರ್ತಾರೆ. ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಅದ್ಭುತವಾದ ಮಾತು ಬರುತ್ತೆ. ಈ ಒಂದು ಯುಗಾದಿಯ ಸಂಭ್ರಮದಲ್ಲಿ ನಾವು ಆ ಕಗ್ಗದ ಆ ಪದ್ಯವನ್ನ ಹೇಳಲೇಬೇಕು, ಕೇಳಿಸ್ಕೊಳ್ಳೇಬೇಕು. ತಿಳಿವಾವುದಿಳೆಗೆ ಯುಗ ಯುಗದ ಬೆಳಕಾಗಿತ್ತು, ಹಳೆದೆಂದು ನೀನದನು ಕಳೆಯುವೆಯ ಮರುಳೆ, ತಳಹದಿಯದಲ್ಲೇ ನಮ್ಮೆಲ್ಲ ಹೊಸ ತಿಳಿವಿಂಗೆ, ಹಳೆ ಬೇರು ಹೊಸ ತಳಿರು ಮಂಕುತಿಮ್ಮ, ಹಳೆ ಬೇರು ಹೊಸ ತಳಿರು ಮಂಕುತಿಮ್ಮ. ಇದರ ಸಾರಾಂಶ ಇಷ್ಟೇ, ಒಂದು ಕಾಲದ ಅರಿವು ಅಥವಾ ಜ್ಞಾನ ಯುಗ ಯುಗಕ್ಕೂ ಕೂಡ ಬೆಳಕಾಗಿತ್ತು. ನೀನು ಅದನ್ನ ಹಳೆಯದು ಅಥವಾ ಹಳತೋಗಿದೆ ಅಂತ ಹೇಳಿ ಅದನ್ನ ಬಿಡಕ್ಕಾಗಲ್ಲ, ಅದನ್ನ ಬಿಟ್ರೆ ಮೂರ್ಖತನವಾಗುತ್ತೆ. ಮನುಷ್ಯನಿಗೆ ತಳಪಾಯ ಇದೆಯಲ್ಲ, ಆ ತಳಪಾಯವೇ ಮುಂದಿನ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಹಾಗಾಗಿ ಹಳೆಯ ಮರದ ಬೇರಿದ್ರಲ್ವೇ ಹೊಸ ಚಿಗುರು ಬರೋದು ಎನ್ನುವ ಅರ್ಥವನ್ನ ಈ ಕಗ್ಗ ಕೊಡುತ್ತೆ. ಹಾಗಾದ್ರೆ ಬನ್ನಿ, ಇನ್ಯಾಕ್ ತಡ, ಈ ಒಂದು ವಿಶೇಷವಾದ ಈ ದಿನದಂದು ನಾವು ಬೇವು ಬೆಲ್ಲವನ್ನ ಸವಿಯುತ್ತಾ, ಹೋಳಿಗೆ ಕಡುಬಿನ ರುಚಿಯನ್ನ ಆಸ್ವಾದನೆ ಮಾಡುತ್ತಾ ಒಂದಷ್ಟು ಕನ್ನಡ ಕವಿಗಳು, ನಮ್ಮ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ದೊಡ್ಡ ಪರಂಪರೆ ಇದೆ, ಒಂದಷ್ಟು ಕನ್ನಡ ಕವಿಗಳು ಯುಗಾದಿ ಹಬ್ಬದ ಬಗ್ಗೆ ರಚಿಸಿರ್ತಕ್ಕಂತಹ ಪದ್ಯಗಳ ಒಂದಷ್ಟು ಝಲಕುಗಳನ್ನ ನಾವು ನೋಡೋಣ. ಈ ಒಂದು ಶುಭ ದಿನದಂದು ಆ ಕವಿಗಳನ್ನ ನೆನೆಸ್ಕೊಳ್ತಕ್ಕಂಥದ್ದು ಕೂಡ ಒಂದು ಪುಣ್ಯದಾಯಕವಾದ ಕೆಲಸ ಅಂತ ನಾನಾದ್ರೂ ಭಾವಿಸ್ತೇನೆ. ದ ರಾ ಬೇಂದ್ರೆಯವರು ಯಾರಗ್ ತಾನೇ ಗೊತ್ತಿಲ್ಲ, ಅವರ ಒಂದು ಅತ್ಯಂತ ಜನಪ್ರಿಯ ಕವನವೇ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಎಂಥ ಅದ್ಭುತವಾದ ಹಾಡು. ಇದನ್ನ ಪೂರ್ತಿ ಕೇಳಿಸ್ಕೊಂಡ್ರೂ ಬೇಜಾರಾಗಲ್ಲ, ಆದರೆ ಸಮಯದ ಅಭಾವ, ನಾನು ಕೆಲವು ಕವಿಗಳ ಕೆಲವು ಸಾಲುಗಳನ್ನಷ್ಟೇ ನಾನಿಲ್ಲಿ ಪ್ರಸ್ತಾಪ ಮಾಡ್ತೇನೆ. ರಸಋಷಿ ಕುವೆಂಪು ಅವರು ಯುಗಾದಿ ಬಗ್ಗೆ ರಚನೆ ಮಾಡಿರ್ತಕ್ಕಂತಹ ಪದ್ಯ ಎಂಥ ಅದ್ಭುತವಾಗಿದೆ ನೋಡಿ. ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳ ನೊಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವೂ ಬೆಲ್ಲ ಎರಡೂ ಸವಿವನೆ ಕಲಿಮಲ್ಲ.
ಇನ್ನು ಮೈಸೂರು ಮಲ್ಲಿಗೆಯ ಜನಪ್ರಿಯ ಕವಿ ಕೆ ಎಸ್ ನರಸಿಂಹಸ್ವಾಮಿ ಅವರು ಯುಗಾದಿಯ ಬಗ್ಗೆ ಹೇಳಿರ್ತಕ್ಕಂತಹ ಒಂದು ಹಾಡು ಕವನ. ಮಾವು ನಾವು, ಬೇವು ನಾವು, ನೋವು ನಲಿವು ನಮ್ಮವು, ಹೂವು ನಾವು, ಹಸಿರು ನಾವು, ಬೇವು ಬೆಲ್ಲ ನಮ್ಮವು, ಹೊಸತು ವರುಷ ಹೊಸತು ಹರುಷ ಹೊಸತು ಬಯಕೆ ನಮ್ಮವು, ತಳಿರ ತುಂಬಿದಾಸೆಯೆಲ್ಲ ಹರಕೆಯೆಲ್ಲ ನಮ್ಮವು. ಇನ್ನು ಕೆ ಎಸ್ ನಿಸಾರ್ ಅಹಮದ್ ಅವರ ವರ್ಷಾದಿ ಅನ್ನುವ ಒಂದು ಕವನ ಹೇಗಿದೆ ನೋಡಿ. ಬೆವರ ಹೀರಿ ಬೆಳೆದ ಪೈರು, ಕಣ ಕಣದಲ್ಲಿ ಹೊನ್ನ ತೇರು, ಕಣಜ ತುಂಬಿ ತುಳುಕಿ ಹಿಗ್ಗಿ ನಾಡಿಗೊದಗಿ ಬಂತು ಸುಗ್ಗಿ. ಪ್ರತಿಯುಗಾದಿ ವಿಜಯದೊಸಗೆ, ಸತ್ವ ರಜೋ ಗುಣದ ಬೆಸುಗೆ, ಅಸುರ ವಧೆಯ ವೀರಗಾಥೆ, ಕನ್ನಡಿಗರ ಗೆಲುವು ಗೀತೆ. ಇನ್ನು ಯುಗದ ಕವಿ, ಜಗದ ಕವಿ ಅಂತಲೇ ಹೆಸರು ಪಡ್ಕೊಂಡಿರ್ತಕ್ಕಂತಹ ಜಿ ಎಸ್ ಶಿವರುದ್ರಪ್ಪನವರ ಯುಗಾದಿಯ ಹಾಡು, ಅದರ ಒಂದು ಝಲಕ್ಕು ಹೀಗಿದೆ ನೋಡಿ. ಬಂದ ಚೈತ್ರದ ಹಾದಿ ತೆರೆದಿದೆ ಬಣ್ಣ ಬೆಡಗಿನ ಮೋಡಿಗೆ, ಹೊಸತು ವರ್ಷದ ಹೊಸತು ಹರ್ಷದ ಬೇವು ಬೆಲ್ಲದ ಬೀಡಿಗೆ, ಹಳತು ಹೊಸತು ಕೂಡಿ ಮೂಡಿಸುವಂತ ಪಾಕವ ನೋಡಿರಿ, ಎಲ್ಲ ರುಚಿಗೂ ರಸನೆಯಾಗುತ್ತ ಪುಷ್ಟಿಗೊಳ್ಳುತ್ತ ಬಾಳಿರಿ. ಯುಗ ಯುಗಾದಿಗೆ ಹೊಸತು ಹರ್ಷವು ಬರಲಿ ಬಾರದೆ ಹೋಗಲಿ, ಬಂದ ಚೈತ್ರ ಚಿಗುರಿನಂದದ ಮಂದಹಾಸವೇ ಉಳಿಯಲಿ. ಆತ್ಮೀಯರೇ, ಯಾಕೋ ಗೊತ್ತಿಲ್ಲ, ಈ ಒಂದು ಯುಗಾದಿಯ ಹಬ್ಬದ ದಿನ ಯುಗಾದಿಯ ಬಗ್ಗೆ ಕನ್ನಡದ ಜನಪ್ರಿಯ ಕವಿಗಳು ಹೇಳಿರ್ತಕ್ಕಂಥ ಒಂದಷ್ಟು ಕವನದ ಸಾಲುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಮುಂದೆ ಅದನ್ನು ಹಂಚ್ಕೊಂಡಿದ್ದೇನೆ. ಎಲ್ಲರೂ ಕೂಡ ಬೇವು ಬೆಲ್ಲ ಹೋಳಿಗೆಯನ್ನು ಸವಿದಂತೆ ಈ ಕನ್ನಡದ ಕವನಗಳನ್ನು ಇವತ್ತು ಕೇಳಿಸ್ಕೊಳ್ಳಿ. ಅವರೆಲ್ಲರೂ ಕೂಡ ನಮ್ಮ ಕನ್ನಡದ ಆಸ್ತಿ. ಆತ್ಮೀಯರೇ, ಮತ್ತ್ಯಾಕ್ ತಡ, ಎಲ್ಲರೂ ಕೂಡ ಈ ಯುಗಾದಿಯನ್ನು ಚೆನ್ನಾಗಿ ಸಂಭ್ರಮಿಸಿ, ನಗ್ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ನಿಮ್ಮೆಲ್ಲರಿಗೂ ನಮ್ಮ Singapore Kannada Studio ಚಾನಲ್ ಮೂಲಕ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. Thank you.